ಏ ಬಾಳೆ ಗಿಡ, ಈ ನೀರ್ನ ಮನೆ ಮೇಲೆ ಹತ್ತೀಯ ನೀನು? ಆ? ಏ ಏ ಬೀಳ್ತಿ ಬೀಳ್ತಿ ಬೀಳ್ತಿ. ಯವ್ವ, ಓತೋ ನನ್ನಡ, ನನ್ನ ಹುಚ್ಚುಮುಳ್ ಸೊಸಿ ಕೆಡೀತೋ ನನ್ನ.
ಅರೆ ಓ ಮಾದಂದು ಅಕ್ಕ, ಏನಾಯ್ತು ನಿಮ್ದುಗೆ? ಹೀಗೆ ಯಾಕೆ ಬಿದ್ದಿದ್ದು ನೀವು?
ಯಾರು? ಓ ತಬ್ಬೇನಾ? ಬಾರಲೆ ತಬ್ಬಿ. ಹಾ.
ಅರೆ ಮಾದಂದು ಅಕ್ಕ, ನಿಮ್ದು ಏನಾಯ್ತು? ನೀವು ಹೀಗೆ ಬಿದ್ದಿದ್ದೀರಾ ಏಕೆ? ಎಲ್ಲಿ ಮೇಲೆ ಎದ್ದು ನಿಂತ್ಕೊಳ್ಳಿ.
ಹ್ಮ್, ತಡಿ ಹೇಳ್ತೇನೆ ತಡಿ. ಫುಲ್ ಸ್ಟಡಿ ಈಗ.
ನಿಮ್ದು ಕಣ್ಣಿಗೆ ಏನಾಯ್ತು ಮಾದಂದು ಅಕ್ಕ? ನಿಮ್ದು ಕಣ್ಣು ಏಕೆ ಹೀಗೆ ಊದ್ಕೊಂಡಿದೆ?
ಅಯ್ಯೋ ತಬ್ಬಿ, ಏನು ಹೇಳಿ, ನಾನು ಹುಚ್ಚುಮೂಳ್ ಸೊಸಿ ನಾನು ಮೆಟ್ಟಿಲ್ ಮ್ಯಾಗಿಂದ ಕೆಡಿ ಬಿಡ್ತೀನಿ.
ನಿಮ್ದು ಮೆಟ್ಟಲ್ ಮೇಲಿಂದ ದಕ್ಕಾಗೆ ಮಾಡ್ಬಿಟ್ರಾ?
ದಕ್ಕ ದಕ್ಕ ಅಂದ್ರೇನ್ಲೆ? ನನಗೆ ದಕ್ಕ ಅಡತೀನಿ, ನನ್ನ ದಕ್ಕ ಅಂತ ಬೈದ್ಯಾನಿ?
ಅರೆ ಮಾದಂದು ಅಕ್ಕ, ನಾನು ನಿಮ್ಗೆ ಬೈದಿದ್ದಲ್ಲ, ದಕ್ಕ ಅಂದ್ರೆ ದುಗಿಸ್ಬಿಟ್ರಾ ನೋಕ್ಬಿಟ್ರಾ ಅಂತ ಕೇಳಿದ್ದು. ನೀವು ಇಷ್ಟು ಅಚ್ಚಾಗಿ ಇದ್ದೀರಾ, ನಿಮ್ದು ಹೇಗೆ ನಾನು ಬೈಯಕ್ಕಾಗುತ್ತೆ ಮಾದಂದು ಅಕ್ಕ?
ನೀ ಒಬ್ಬಾಕೆ ನೋಡ್ಲೆ ನನ್ನ ಇಟ್ಟು ಅರ್ಥ ಮಾಡ್ಕೊಂತಿದ್ದಂದ್ರೆ ಇಷ್ಟು ಚಲೋ ಅದೇನಂತೇಳಿ. ನಮ್ಮ ಮನ್ಯಾನು ಯಾವ ಪರ್ಸೆಂಟ್ಗಳಿಗಳು ಅದು ಕುಡುಕ್ ನನ್ನ ಗಂಡ ಅದು ತಿಳ್ಕೊಂಡಿಲ್ಲ, ನನ್ನ ಹುಚ್ಚುಮುಳು ಸೊಸಿನೂ ತಿಳ್ಕೊಂಡಿಲ್ಲ ಲೇ. ತಬ್ಬಿ, I love you, I love you. ತಡೆ, ಇದ ಖುಷಿಗೆ ನಿಂಗೊಂದು ಉಮ್ಮ ಕೊಟ್ಬಿಡ್ತಾನ ನಿಂದರ್.
ನಕ್ಕೋ ನಕ್ಕೋ ಮಾದಂದು ಅಕ್ಕ, ನಮ್ದುಗೆ ಬೇಡ, ನಮ್ದುಗೆ ಬೇಡ.
ಏ ಬೇಡ ಬೇಕು ಏನಿಲ್ಲ, ಇಲ್ಲ ಕೊಡಾಕೆ ಅದ್ರ ಕೊಡಾಕ ನೋಡ್ನ.
ಅರೆ ಮಾದಂದು ಅಕ್ಕ, ನಮ್ದುಗೆ ಚೋಡ್ದು. ಅರೆ ಕೊಯ್ ಬಚಾವೋ ನಮ್ದುಗೆ.
ಐ ಮತ್ತ ಬಾಗ್ತೀಯ ಬಿಡಾಡಿ, ತಡಿ ಕೊಟ್ಟ ಬಿಡ್ತಾರ ತಡಿ.
ಅರೆ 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 ಬಾದದ್ದು ಅಕ್ಕ, ಮೇಲೆ ಏಳಿ, ನಮ್ದುಗೆ ಉಸಿರಾಡೋಕೆ ಆಗ್ತಿಲ್ಲ, ಮೇಲೆ ಏಳಿ.
ಮ್ಯಾಲ ಹೇಳ್ಬೇಕಾ? ಮ್ಯಾಲ ಹೇಳಾಕ ಬರುವಂತಲ್ಲ ನನಗ.
ಛೀ, ಏನು ಇದು ಸ್ಮೆಲ್ಗೆ ಹೊಲಸು ವಾಸನೆಗೆ ಬರ್ತಾ ಇದೆ. ಅರೆ ಮಾದಂದು ಅಕ್ಕ, ನಿಮ್ದುಗೆ ಕುಡ್ದಿದ್ದೀರಾ?
ಅತ್ತಿಯವ್ರ ಮ್ಯಾಲೆ ಹೇಳ್ರಿ, ತಪ್ಸು ಮಕ್ಕರಲ್ಲಿ ಸತಿಗಿತ್ತಾರು. ನೀವು ಈ ನಮನಿ ಹತ್ತಿ ಚೀಲ್ ಬಿದ್ದಂಗ ಅವ್ರ ಮೇಲೆ ಉಳಿ ಬಿದ್ರೆ ಮುಗ್ದವತ್ತವ್ರ ಕತಿಯಲ್ಲಿ. ಅತ್ತಿಯವ್ರ ಹಂಗ ಕುಂತ್ರಲ್ರಿ ತಪ್ಸು ಮಕ್ಕರ ಮೇಲೆ.
ಏ ಗಪ್ಪ ಹೇಳ್ತೇನೆ, ನನಗೆ ನೆಲದ ಮೇಲೆ ಕುಂಡ್ರಂತ ಹೇಳ್ತೀನಿ. ಎದ್ದ ನೋ, ನಾ ನೆಲದ ಮೇಲೆ ಕುಂದ್ರಂಗಿಲ್ಲ. ಅದು 10 ನಿಮಿಷ ತಡಿ, ನಾ ಎಳ್ಳು ಮಠ ಆಮೇಲೆ ಎದ್ದೊಳಗೆ ಹೋಗ್ತೀರಿ, ನೀವೇನಾರ ಮಾಡ್ಕೋರಿ.
ಆತಾಡ್ರಿ, ನೀವು ಎದ್ದೊಳಗೆ ಹೋಗ್ತೀರಿ, ಅವ್ರನ್ನ ತಗೊಂಡು ಸುಡ್ಗಾಕ್ ಹೋಗ್ತಾರ ಅಷ್ಟೇ ರೀ.
ಏನಾತರುಪ, ಹಿಂಗ್ಯಾಕ್ ನಿಂತಿರಿ ಎಲ್ಲಾರು ಬಾಗಲಾಗ?
ಅಯ್ಯೋ ಅನ್ಸೂಯಕ್ಕರ, ನಾವು ನಿಂತಿದ್ದು ಬಿಡ್ರಿ, ಅಲ್ಲಿ ನಮ್ಮ ಅತ್ತಿಯಾರ ತಳಗ್ ನೋಡ್ರಿ.
ತಬ್ಬಿ ಹಂಗ್ಯಾಕ್ ಕುಂತಾಳ madakka ಆಕಿ ಮ್ಯಾಲ? ಏನಿಬ್ರು ಫೈಟಿಂಗ್ ಮಾಡತ್ತೀರನ? ಆಕಿನ ಸೋಲಿಸಿಕೆ ಆಕಿ ಮ್ಯಾಲ ಹತ್ತಿ ಕುಂತಾಳ?
ಅರೇ ಅಮ್ಮಿಜಾನ್, ಸತ್ವಿ ನಮ್ದುಗೆ.
ಅನಿಸಿ ಬಂದು ನನ್ನ ನೋವು ಕೇಳಾಕ ಯಾರು ಇರಾಕಿಲ್ಲಲೇ. ನನ್ನ ಸೊಸೆದಾಳಲ್ಲೇ ನನ್ನ ಮೆಟ್ಟಲ ಮೇಲಿಂದ ಕೆಡಿ ಬಿಟ್ಟಳೆ. ಎಂತ ಕೆಟ್ಟ ಬಿದ್ನಿ, ನನ್ನ ನಡ ಕಣ್ಣ ಎರಡೂ ಆಗ್ಯಾವಲೇ. ಅದಟ್ಟ ಅಲ್ಲಲೇ, ನನಗೆ ಇವತ್ತು ಚರೆ ಕುಳಿಸ್ಯಾಳೆ ಈಕಿ. ನಾಳೆಗೆ ನಾನು ವಿಸ ಕೊಟ್ಟು ನಾನು ಕೊಂದ್ರು ಕೊಂದ್ಲಲ್ಲೇ. ಅಡ್ಗ್ಯಾಗ ಏನ್ರ ಇಸ ಗಿಸ ಹಾಕಿ ಕೊಟ್ಟೆ.
ಅದಕ್ಕ ಹಂಗಾರ ನಿಮ್ಮ ಅದಕ್ಕ ಪಾತಿ ಮ್ಯಾಲ ನಿನ್ನ ವೀರ ಪ್ರತಾಪ ತೋರ್ಸಾಕತ್ತಿ ಇವತ್ತ.
ಅದೇನಾರ ಆಗ್ಲಿ ಲೇ, ನಾವು ಉಷ್ಟೂರು ಕೂಡಿ ಎಲ್ಲಾರ ಟಿರಿಪಿಗೆ ಹೋಗುನು.
ಏನು ಟಿರಿಪ್ರಿ ಅತ್ತಿ ಅವ್ರ? ಏ ಥೂ, ನಾನು ಇವ್ರ ಕೂಡ ಹಂಗನ್ನತ್ತೇನೆ. ಟ್ರಿಪ್ ರೀ ಅತ್ತಿ ಅವ್ರ, ಟ್ರಿಪ್ ಹೊಂಟಿರಿ?
ಯವ್ವ ಸೊಸಿ, ಗಾಬಾಗಕ್ ಹೋಗ್ಬೇಡ. ಎಲ್ಲಿ ಟಿರಿಪ್ಪು? ಆಕಿ ನಿಷೇಧಾಗ ಮಾತಾಡತಾಳ, ನಿಷೇಧಾನ್ ಮಾತ್ ಕಿಶೆದಾಗಂತ. ನೀ ಗಾಬದು ಆಗಿ ನಿನಗಿಲ್ಲಿ ಹಾರ್ಟ್ ಆದಿತ್ತ. ನೀ ಚಿಂತಿ ಬಿಡು. ಈ ತಪ್ಸು ಮಕ್ಕರ್ಗೆ ಏನಾಗೈತ್ ನೋಡ್ ಮೊದಲ್. ಎಬ್ಬಸ ಯವ್ವ ಇವ್ರನ್ನ.
ತಪ್ಸು ಮಕ್ಕರ, ತಪ್ಸು ಮಕ್ಕರ.
ಅರೇ ಓ ರೂಪಂದು ಅಕ್ಕ, ನಿಮ್ದು ಅತ್ತೆದು ನಮ್ದು ಮೇಲೆ ಕೂತಾಗ ಹೇಗಾಗಿತ್ತು ಗೊತ್ತಾ? ನಮ್ದು ಮೇಲೆ ಯಾವ್ದೋ ಆನೆನೇ ಬಂದು ಕೂತ್ಕೊಂಡಂಗಾಗಿತ್ತು. ನಮ್ದು ಜೀವಾಗೆ ಹೋಗ್ಬಿಟ್ಟಿತ್ತು. ನೀವು ಕೂಗಿದ್ದು ಹೊಡೆತಕ್ಕೆ ಒಂದೇ ಸರ್ತಿ ಜೀವಾಗಿ ಬಂದ್ಬಿಟ್ಟಿದೆ. ನಾನು ಮನೆಗೆ ಹೋಗ್ತಾವ್. ಇವತ್ತು ಸಂಜೆ ನಾನು ಹಾಸ್ಪಿಟಲ್ಗೆ ಹೋಗಿ ಬರ್ತಾವ್. ಅಯ್ ಅಮ್ಮಿ ಜಾನ್, ಅಯ್ ಅಬ್ಬಾ ಜಾನ್, ಹೋಯ್ತು ನಮ್ದು ನಾಡಾಗೆ.
ಆದ್ರೂ ರೂಪ, ನೀ ನಿಮ್ಮ ಅತ್ತಿಗೆ ಹೆಂಗ್ ಕೊಡಿಸಬಾರ್ದು ಆ ಪಾಪ. ಅದರ್ದೇನ ವಯಸ್ಸು ಸಣ್ಣದನ ಪಾಪ. ನೋಡಿ ಹೆಂಗ್ ಮಾಡತ್ತ ಹುಚ್ಚರಂಗ, ಊರಾಗೆಲ್ಲ ಮರ್ಯಾದೆ ಕಳ್ಕೊಳ್ಳೋ ಆಟವಾ.
ಹಾ, ಕೇಳಿಸ್ತಾನ ಬಸ ಕೇಳಿದ್ದು? ಹಾ, ನೀ ಮಾಡು ಹದ್ದರ ಹದ್ದ ಇದೆಲ್ಲರ ನನ್ನಂತ ಆಕಿ ಕುಡಿಸ್ಬಿಟ್ಟಲ್ಲ ನೀನು.
ಏ ನಾಯ ಕುಡ್ಸಾಕ್ ಹೋಗಲ್ರಿ ಅತ್ತಿಯವ್ರಿಗೆ, ಏನಾತ ಅನ್ನೋದು ಹೇಳ್ತಾನೆ ಕೇಳ್ರಿ.
ಯಾಕ್ಲೇ ಗಿಡ್ಡಿ ಹಂಗ್ ನೋಡತಿ? ತಿಂತಿ ಅನ್ನನ್ನ?
ತಿನ್ನುದಲ್ಲ ನಿನ್ನ ಇವತ್ತ ಆ ಟೆಪಿಗೆ ಯಾರಿಗಿರ್ಬೇಕು ನಿನ್ ತಲೆ ಮ್ಯಾಗಿಂದ ಹಂಗ ಹೊಡಿತೇನ ಇವತ್ ನಿನ್ನ. ಅಲ್ಲ, ಮನ್ಯಾಗ ತಂದು ಕುಡಿಯುವಟ್ಟು ಇದಾಗ್ಬಿಟ್ಟೇನ ನೀನು? ಆ ಅಲ್ಲ, ಅದನ್ನ ತಂದಿಟ್ಟು ನೀ ಕುಡಿದಲ್ದ ಮತ್ ನನಗೂ ಕುಡ್ಸಿಯಾ? ನಿನ್ನ ನಿನ್ನ ಏನಿಲ್ಲ ನಿನ್ನ ಹಾಟೆ ಇವತ್ತ ನೀ ನನ್ನ ಕೈಯಾಗ ಉಳಿದ್ ವಜ್ಜೆ ಐತಿ ನೀ. ಹಾ.
ತಡಿ, ಒಂದ್ ನಿಮಿಷ ತಡಿ. ನಾ ಹೇಳು ಮಟ ನೀ ನನ್ನ ಮುಟ್ಟಂಗಿಲ್ಲ. ಹಾ.
ಏನ್ ಮಾಡ್ತಿ ಮುಟ್ಟಿರ? ಏನ್ ಮಾಡ್ತೀನಿ ಮುಟ್ಟಿರ ಅಷ್ಟೇ ಹೇಳ ನನಗ.
ನೋಡು, ಆ ಕಡೆ ಹೊಳ್ಳೆ ನಾ 1 2 3 ಎನಿಸೆ ಈ ಕಡೆ ಹೊಳ್ತಾನೆ. ಅಟೋ ಮಟ ನೀ ನನ್ ಮುಟ್ಟಬೇಡ. ಹಾ.
1 2 3 ರನ್.
ಹೋಗ್ನಿ ಹೋಗ್ನಿ, ಸಂಜಿಕ್ ಬಾನಿ ಮನಿಗೆ ಐತ್ ನಿನಗ. ಹಾ, ಇವತ್ತು ನಿನ್ನ ಬಿಡೋದಿಲ್ಲ ನಾ. ಹಾ.
ಕ್ಯೂ ಸಂಜೆಕ್ ನಾ ಮನಿಗ್ ಬಂದ್ರಲ್ಲ. ಹಾ.
ಓಯ್, ನೀವ ಹೋಗುನ ಬ್ಯಾಡ್ರಲ್ಲೇ ಗೋವಾಕ? ಗೋವಾಕ್ ಹೋಗಿ ಟೀರಿ ಹೊಡ್ಕೊಂಬರು ನಾವ್. ಬರ್ತಿರ್ಲೋ ನೀವು ನನ್ ಜೊತೆ? ಹ್ಞೂ madakka, ಬರ್ತಾನಂತವಾ, ಹೋಗುನು. ಎಲ್ಲಿವ ಮತ್ ಬ್ಯಾಡನು ಕೊಡ್ದೆ ಬಂದ್ ಒಂದ್ ಎಡಗೈಲೆ ಕೊಟ್ಲಂದ್ರ ಬಲಗಡೆ ಹೊಳ್ಕೊಂಬಿದ್ದನ್ನ. ಅನ್ಸಿ ನೀನು ಬರಾಕ ಹೆಂಗ?
ಇಲ್ಲ madakka, ನನಗೆಲ್ ಬರಾಕತಿ? ಹುಡುಗೋರು ಸಾಲಿ, ನನ್ನ ಗಂಡಂದು ಎಲ್ಲ ಮಾಡಿ ನನಗಾಗುದಿಲ್ಲ ಬಿಡವ, ನಾ ಬರುದಿಲ್ಲ. ಏ madakka, ಕುಡ್ದಿದ್ ಹೆಚ್ಚಾಗೈತನ ನಿನಗ? ನನ್ ಯಾಕೆ ಹೊಡೆದಿನಿ?
ನಾ ಕರ್ದ್ನಿಲ್ ನಿನ್ನ ಗೋವಾಕ ಹೋಗುಣಂತ, ನೀ ಬರುದಿಲ್ಲ ಅಂತ ಹೆಂಗ ಅಂದಿ ಹೇಳ ನನಗೆ. ನೀ ಬರ್ತೀಯೋ ಬರುದಿಲ್ಲ? ಬರುದಿಲ್ಲ ಅಂತ ಹೇಳಿ ನೀ ನೋಡುನು. ನೀ ಮನಿಗೆ ಇಲ್ಲಿಂದ ಜೀವಂತ ಹೋದ್ರ ಹೇಳಿ, ಮನಿಗೆ ನೀ ನಡ್ಕೊಂತ ಹೋಗ್ಬೇಕು ಒಂದ ಅಂದ್ರ ಬರ್ಬೇಕು ನೀ. ನೀನ್ ಹೆಣ ಏನಾರ ಡೈರೆಕ್ಟ್ ಯಾರ ಸುಡ್ಗಾಡಕ್ ಒಯ್ಬೇಕಂದಿ ಬರುದಿಲ್ಲ ನೀ. ಹಾ
ಹ್ಞೂ ಹ್ಞೂ ನಾ madakka, ಹೋಗೇ ಬಿಡುನಂತ ಯವ್ವ. ಎಂದ್ ಹೋಗುಣ? ಈಗ ಹೋಗುಣ, ಸಂಜಿಕ್ ಹೋಗುಣ, ಏ ನಾಳೆ ಹೋಗುಣ? ನೀ ಯಾವಾಗ ಹೋಗುಣಂತಿ ಆಗಿಂದಾಗ ಪಟ್ ಪಟ್ ಇದ ಉಟ್ಟರ್ಬಿ ಮ್ಯಾಲ ಬಂದ್ರು ಚಿಂತಿಲ್ಲ, ನಾ ಹೋಗೇ ಬಿಡುನಂತ. ಏನ ಈ ಬಸಾಕ್ ಬರ್ತಾ ಅಲ್ಲ ಗೊತ್ತಿಲ್ಲ ನನಗ, ನಾ ಮಾತ್ರ ಬರ್ತೇನವಾ.
ಏ ಯಾಕಲೆ ಬಿಡಾಡಿ, ನಾ ಬರ್ದಿಲ್ಲ ಅಂತ ಯಾಕೆ ಹೇಳತಿ? ನಾ ಮೊದ್ಲೇ ಏನೋ ಬರ್ತಾನಂತ, ನಾ ಬರ್ತೇನೋ madakka. ಈಕೆ ಅನ್ಸಿದ ಡೌಟ್ ನೋಡಿನ. ಹ್ಮ್, ಹೋಗುಣಂತೇವ. ಅತ್ತಿ ಅವ್ರ ಏನ ಅತ್ತಿ ಅವ್ರ ಗೋವಾಕ್ ಹೋಗುದ್ ಬ್ಯಾಡ್ರಿ ಅತ್ತಿ ಅವ್ರ, ಸುಮ್ಮ ರೊಕ್ಕ ಬಾಳ ಖರ್ಚಾಕತ್ರಿ ಅಲ್ರಿ. ಮದ್ವ್ಯಾಗ ರೊಕ್ಕ ಖರ್ಚಾಕತ್ ಅಂತ ಹೇಳಿ ನಾನ್ ನೋಡ್ರಿಲ್ಲ ರೀ, 2000 ರೂಪಾಯಿ ಸೀರೆ ತಗೊಂಡನ್ರಿ ಮದ್ವಿದ. ನೀವ್ ಹಿಂಗ್ ಗೋವಾಕದ ಹೋಗಿ ಹಾಳ್ ಮಾಡ್ರಿ ಹೆಂಗ್ರಿ ಅತ್ತಿ ಅವ್ರ?
ಬಸಕ್ಕ ಸತ್ಲಿ ಇವತ್ ಮಾದಕ್ಕನ್ ಸೊಸಿ.
ನಿಂದರ್ನಿ ಒಂದ್ ನಿಮಿಷ ಇಲ್ಲೇ ನಿಂದರ್ನಿ, ನಾ ಬರೋ ಮಟ ಎಲ್ಲೂ ಹೋಗ್ಬೇಡ್ನಿ. ಗೋವಾಕ್ ಹೋಗ್ ಬರ್ದಿಲ್ಲ ನಾನು, ಹೋಗುದಿಲ್ಲ. ನಾ ಬರೋ ಮಟ ಮಾತ್ರ ನೀ ಇಲ್ಲೇ ನಿಂದಿರ್ಬೇಕು. ಅತ್ತಿ ಅವ್ರ, ನೀವು ಗೋವಾಕ್ ಹೋಗುದಿಲ್ಲ ಅಂದ್ರೆ ನೀವು ಬರೋ ಮಟ ಅಲ್ರಿ, ನೀವು ನಿಂದ್ರನ್ನೋ ಮಟ ಇಲ್ಲೇ ನಿಂದಿರ್ತೇನ್ರಿ ನಾ. ಹೋಗ್ಬರೋರಿ ನೀವು. ಎಲ್ಲಿ ಹೋಗಿರಿ? ಎಲ್ಲಕ್ ಹೋಗಿರ್ನರಿ? ಪಿಸರಿ ಎಲ್ಲಾಕ್ ಹೊಕ್ಕನಿ ನೋಡಂತ ತಡಿ, ಎಲ್ಲಿ ಹೊಕ್ಕನಂತೇಳಿ ಹೋಗಿ ಬಂದಿಂದ ಗೊತ್ತಾಕತ್ ನಿನಗ. ಹಾ
ಏ ಬಸಕ್ಕ ಬಾರ ಯವ್ವ, ಅತ್ತಿ ಸೊಸಿ ಜಗಳದಾಗ ನಮ್ಮನ್ನ ಎಲ್ಲಾರ ಗುದ್ದಿ ಕೊಂದ್ಗಿಂದಾರ. ಬಾ, ನಾವ್ ಆ ಕಡೆ ಕುಂದ್ರುನ್ ಬಾ. ಯಾಕೋ ನನಗ ಗ್ರಹ ಗತಿಗಳು ಸರಿ ಅನಸ್ವಲ್ಲು ಇಲ್ಲಿವಾ, ಅಲ್ಲಿ ಕುಂದ್ರುನ್ ಬಾ.
ಅತ್ತಿ ಅವ್ರ, ಇದು ಎದಕ್ ತಂದಿರಿ ಇದನ್ನ? ಆ ನಿನ್ನ ತಲಿ ತಗೊಂಡಿದ್ರ ಜೊತಿ ಲಪ ರಪ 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 ಆಟ ಆಡಕ ಯಾಡ್ ಇಕ್ಕರ್ಸಿ ನನ್ ತಿಳ್ಕೊ. ತಲಿ ತಗೊಂಡದಕ್ಕ ಹೆಂಗ ಆಕತಿ ನೀ ಆಟ ಬಾರಿ ಆಕತಿ. ನಿಂದ್ರಿ ಇಲ್ಲಿ ಬನ್ನಿ.
ಆ ಪರಿ ಜಿಗದಲ್ಲೇ ಮ್ಯಾಲ ಮಂಗ್ಯಾ ಗಿಂಗ್ಯಾ ಹುಟ್ಟಿ ಏನ್ಲೇ?
ಅಯ್ಯ ರೀ ಅತ್ತಿಯವ್ರ, ನಿಮ್ ಬಡಿಗೆ ನೋಡಿದ ಕೂಡಲೇ ಮುಕ್ಕಳ ಕೈ ಹಾಕಿ ಎಬಿಸಿ ಹೋಗಿದಂಗ ಆಕತ್ರಿ ಅತ್ತಿಯವ್ರ. ಅದಕ್ಕ ಒಮ್ಮೆ ಜಿಗದ ಮ್ಯಾಲ ಹತ್ತೀನ್ರಿ.
ಬಾರ ನಿನ್ ಹೆಣ ಎತ್ಲಿ ತಳಗ ಬಾ. ಬಿದ್ದ ನಡ ಗಿಡ ಮುರ್ಕೊಂಡ್ ನನಗ ಮೂಲ ಆದಿಗಿದಿ, ಬಾ ತಳಗ.
ಬರ್ತೇನ್ರಿ ಅತ್ತಿಯವ್ರ. ಆರ್ ನೀವು ಹೊಡಿಲಲ್ಲೋರಿ ಅದ್ರಲ್ಲೇ?
ಇಲ್ಲ ಬಾರ ಯವ್ವ, ಹೊಡಿದುಲ್ ಬಾ, ಇಳದ್ ಬಾರ ನಿನ್ ಹೆಣ ಎತ್ಲಿ ಬಾ.
ಹಂಗಾರ ಬಡಿಗೆ ಬೀಸತ್ತಾಗ ಹೋಗಿರಿ. ಹೇಳ್ತೇನ್ರಿ ಅಂದಾಗ್ನ, ಇಲ್ಲಾಂದ್ರೆ ಇಲ್ಲೇ ಕುಂಡಿರ್ತೇನ್ರಿ ನಾ ರಾತ್ರಿ ಆದ್ರೂ.
ಅಯ್ಯೋ ಯವ್ವ, ಈ ಅತ್ತಿ ಸೊಸಿ ಕಾಲಾಗ ನನ್ ಕಣ್ಣ ಕಳದ್ರಲ್ಲ ಯವ್ವ ಇವ್ರ ಹೆಣ ಎತ್ಲಿ. ಏನ್ ಗಂಟು ಬಿದ್ದಾರ ಯವ್ವ, ಇದಿ ಗಂಟು ಬಿದ್ದಂಗ ಇವ್ರ.
ಅನಿಶಿ, ಅಲ್ಲಿ ಗ್ರಹಗತಿಗಳು ಸರಿ ಕಾಣುವಲ್ವ ಅಂತ ಇಲ್ಲಿ ಬಂದಿ. ಇಲ್ಲಿ ಬಂದು ನಿನ್ ಕಣ್ಣ ಕಳ್ಕೊಂಡೆ ಅಲ್ಲಲೇ ಪಾಪ. ಅಲ್ಲೇ ನಿಂತಿರ್ ಚಲೋ ಇತ್ತು. ಗ್ರಹಗತಿಗಳು ಜಗದ್ದಲ್ಲೇ ನೀನು ಚಲೋ ಇಲ್ಲ ನೋಡ್ಲೆ ಪಾಪ.
ಯವ್ವ ಬಸಕ್ಕ, ಸುಮ್ಮಿರವ್ವ. ಇಂಥದ್ರಾಗ ನಿಂದೊಂದ ತಗ. ನನ್ ಸಂಕ್ ನನಗ, ನಿನಗ್ ಗ್ರಹಗತಿ ಅನ್ಕೋತ ನೀ ಕುಂತಿಯಲ್ಲ. ಅತ್ತಿಯವ್ರ ಇಳ್ಯಾಕ ಬರುವಾತ್ರಿ? ಬರ್ರಿ ಅತ್ತಿಯವ್ರ, ಇಳಿಸ್ಕೊ ಬರ್ರಿ. ಅಯ್ಯೋ ನಿನ್ ಹೆಣ ಎತ್ಲಿ, ಹತ್ತು ಹಂಗ ಹತ್ತಿ ಇಳ್ಯಾಕ ಬರುವಾತಂದ್ರ ಏನ್ ಮಾಡುದ? ಬಂದ್ ತಡಿ, ಜಾರ್ ಬಿದ್ಗಿದ್ದಿ ಗಟ್ಟಿ ಹಿಡ್ಕೊ ಬನ್ನಿ. ಹಗರ ಇಳಿ, ಹಗರ ಹಗರ.
ಗಟ್ಟಿಗೆ ಹಿಡ್ಕೋರಿ ಅತ್ತಿಯವ್ರ, ಕೈ ಬಿಟ್ಗಿಟ್ಟಿರಿ ಅತ್ತಿಯವ್ರ.
ಇಲ್ ತಗೋರ ಬಿಡಾಡಿ, ಜಾಡ್ ಸೊಟ್ಟ ಒದಿಲೇನ ಅತ್ತ ಹಂಚಾರಿ ಹೋಗಂಗ ಲಗುನ ಇಳಿತೀವ. ಎಟ್ಟೊತ್ತಾತ್ ಕತ್ ಮ್ಯಾಲ್ ಮಾಡ್ಕೊಂಡ್ ನಿಂತ ನಾ, ಕತ್ ನೋವು ಬಂತ್ ನಂದ. ಇಳಿಯ ಬಿಡಾಡಿ, ಲಘು ಇಳಿ.
ಹಿಡ್ಕೋರಿ ಅತ್ತಿಯವ್ರ, ಹಿಡ್ಕೋರಿ ಹಿಡ್ಕೋರಿ.
ಯವ್ವ ಬಿದ್ನೆ ಬಿದ್ನೆ ಬಿದ್ನೆ.
ಹಬ್ಬ, ನನಗೇನಾಗ್ಲಿಲ್ಪ ದೇವ್ರ.
ಏ ಬಿಡಾಡಿ, ನಿನಗೇನಾಗಿಲ್ಲ. ನಾ ಬುಡಕ್ ಸಿಕ್ಕೊಂಡ್ ನನಗೆ ಎಳ್ಳ ಹೆಣ ಬಿದ್ದಂಗ ಆಗೈತ್. ಮ್ಯಾಲ ಲಘು ಎಳ್ಳ. ನೋಡಿರಲ್ರಿ ಇವತ್ತಿನ ವಿಡಿಯೋ? ಹಾ, ಚಂದ ಇತ್ತಲ್ಲ ರೀ? ಚಂದ ಇದ್ರ ಲೈಕ್ ಮಾಡ್ರಿ. ಲೈಕ್ ಮಾಡತ್ತಿಲ್ರಿಪ್ಪ ನೀವು, ನಂಗೆ ಭಾಳ ಬೇಜಾರಾಗತೈತಿ. ಲೈಕ್ ಮಾಡ್ರಿ. ಇವತ್ ನಾ ಈ ಪರಿಸ್ಥಿತಿ ಒಳಗೆ ಇರೋದಕ್ಕರ ಲೈಕ್ ಮಾಡ್ಬೇಕು ನೀವು. ಹಾ, ನಮಸ್ಕಾರ ರೀ, ಬರೋಣ್ರಿ.